ಪಾಪ ಸರ್ಗೆ ಜಾಸ್ತಿ ಪ್ರಶ್ನೆಗಳು ಕೇಳ್ಬಿಟ್ರಿ ಅನ್ಸುತ್ತೆ ಅವರು, ನೀವು ಮಾತಾಡಿ ಅಂತ ಓಡೋಗ್ಬಿಟ್ರು.
ಅಲ್ಲ ಮೇಡಮ್,
ಮೇಡಮ್.
ನಮಸ್ಕಾರ ಎಲ್ರಿಗೂ, thank you so much for coming.
ಲೇಟಾಗಿ ಬರೋರ್ನ ಚಾಟಿ ಬೀಸಿ ನೀವು ಕೇಳ್ಬೇಕಾಗಿರೋರು ಬೇಗ ಬಂದು ನಿಂತ್ಕೊಂಡು, ಆದ್ರೆ ಏನಕ್ಕೆ ಹಾ ನಿರ್ಮಾಪಕರು ನೀವು ಕೇಳ್ಬೇಕಿತ್ತು, ಆದ್ರೆ ನೀವೇ ಲೇಟಾಗಿ ಬಂದಿದ್ದೀರಲ್ಲ, ಅದು ಇಷ್ಟೊಂದು.
ಅಲ್ಲ, ಅದಲ್ಲ, ಬಹಳ ಮುಖ್ಯವಾಗಿ ನಿರ್ಮಾಪಕರು ನಿರ್ಮಾಪಕ.
ಸಿ ನಿರ್ಮಾಪಕಿ ಆಗೋದಕ್ಕಿಂತ ಮುಂಚೆ ನಾನೊಬ್ಬ ಆರ್ಟಿಸ್ಟ್. ಸೊ ನಾನು ಆರ್ಟಿಸ್ಟ್ ಆಗಿದ್ದು ನನ್ನ ಕರ್ತವ್ಯಗಳೇನಿದೆಯೋ ಅದನ್ನು ನಿಭಾಯಿಸಿ ಬಂದಿದ್ದೀನಿ ನಾನು. So I am really proud of myself for finishing the shoot and coming over here. First thing is that ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ. ಆ್ಯಂಡ್ ನಾನು ಇದ್ದಾಗ ಹೇಗೆ ವಿಷಯಗಳು ನಡೆಯುತ್ತೋ ನನ್ನ ಪಾರ್ಟ್ನರ್ಸ್ ಇದ್ದಾಗಲೂ ಕೂಡ ಅಷ್ಟೇ ಕ್ಲಿಯರ್ ಆಗಿ ವಿಷಯಗಳು ನಡೆಯುತ್ತೆ ಅಂತ ನಾನು ತುಂಬ ನಂಬಿದ್ದೀನಿ. ಆ್ಯಂಡ್ ಅಫ್ಕೋರ್ಸ್ ಇವತ್ತು ಏನಾಗಿದೆ ಅನ್ನೋದನ್ನ ನೀವೇ ನೋಡಿರ್ತೀರ. ಸೊ ನನ್ನ ಆಬ್ಸೆನ್ಸಲ್ಲೂ ಕೂಡ, ಯಾಕೆ ಅಂದರೆ ನನಗೆ ಈ ಧೈರ್ಯ ಬರೋದಕ್ಕೆ ಕಾರಣ ನಾನು ಬಿಗ್ ಬಾಸ್ನಲ್ಲಿದ್ದಾಗ ನನ್ನ ಆಬ್ಸೆನ್ಸ್ನಲ್ಲಿ ಭಾಳಷ್ಟು ಕೆಲಸಗಳನ್ನ ನನ್ನ ಸ್ನೇಹಿತರೆಲ್ಲರೂ ಸೇರಿ ಮಾಡಿದ್ದಾರೆ. ಸೊ ಇವತ್ತು ಈ ಟ್ರೈಲರ್ ಸಕ್ಸಸ್ಫುಲ್ ಆಗಿ ಲಾಂಚ್ ಆಗಿದೆ ಅಂತಂದರೆ ಮತ್ತೊಮ್ಮೆ ಅವರೇ ಕಾರಣ. ನಾನು ಇದ್ರು ಇಲ್ಲ ಅಂತಂದ್ರೂ, ನನ್ನ ಹೆಸರಿದ್ರು ಅವ್ರ ಹೆಸರಿದ್ರು, ಹೇಗೆ ಇದ್ರೂ ಕೂಡ ಅವರೆಲ್ಲರೂ ಒಟ್ಟಾಗಿ ಸೇರಿ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. So I am really happy and proud to have such friends with me as a team also ನಾವು.
ಓಕೆ, ಸೊ ಕೋಣ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಸೊ ಕೋಣ,
ಫಸ್ಟ್ ಮೂವಿ ಸಬ್ಜೆಕ್ಟ್ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಸೊ ಮೊದಲನೇದಾಗಿ K for Kuppandas, K for Kona, ಹಾಗೆ ಒಂದಷ್ಟು ಇದೆ ನಮ್ಮ ಒಂದು ಲಿಟಲ್ ಸೆಂಟಿಮೆಂಟ್ ಅಂತ ಹೇಳ್ಬಹುದು. ಕೋಣ ಸಿನಿಮಾದಲ್ಲಿ K for Komal again. So ಅದೇ everything is interlinked with us. ನಾವಿಲ್ಲ ಅಂತಂದರೆ ಈ ಪ್ರಾಜೆಕ್ಟ್ನ ಇಷ್ಟು ಬೇಗ ಕೈಗೆ ತಗೊಳ್ತಿರ್ಲಿಲ್ವೇನೋ. Because Kuppandas production ಅಂತ ನಾನು ಯೋಚನೆ ಮಾಡಿದಾಗ ಅಥವಾ ನಾನು ನನ್ನ ಪಾರ್ಟ್ನರ್ಸ್ ಎಲ್ಲ ಯೋಚನೆ ಮಾಡಿದಾಗ ಫಸ್ಟು ಮೈಂಡಿಗೆ ಬಂದಿತ್ತು ಸಣ್ಣದಾಗಿ ಏನಾದರೂ ಒಂದು ಮಾಡೋಣ, ಒಂದು ಆಲ್ಬಮ್ ಸಾಂಗ್ ಮಾಡೋಣ, ಅದನ್ನು ಮೊದಲನೇದಾಗಿ ಲಾಂಚ್ ಮಾಡೋಣ ಅನ್ನೋದು. ಬೇಸಿಕ್ಲಿ ಆರ್ಟಿಸ್ಟ್ಗಳಾಗಿ ನಮಗೆ ತಲೆಗೆ ಬರೋದು ಏನಂತಂದರೆ ನಾವು ಗುರುತಿಸ್ಕೊಳ್ಳೋಂಥ ಒಂದು ಸ್ಪೇಸ್ನ ನಾವು ಕ್ರಿಯೇಟ್ ಮಾಡ್ಕೊಳ್ಳೋಣ ಅಂತ. ಬಟ್ ಬಿಗ್ ಬಾಸಿಂದ ಹೊರಗೆ ಬಂದಮೇಲೆ ಯಾವಾಗ ಕುಪ್ಪಂಡಾಸ್ ಪ್ರೊಡಕ್ಷನ್ ಅಂತ ನನ್ನ ಟೀಮ್ ಅವರು ಎಲ್ಲರೂ ಸೇರಿಕೊಂಡು ಇದನ್ನು ಯೋಚನೆ ಮಾಡಿದ್ರು, ನಮ್ಮ ತಲೆಗೆ ಫಸ್ಟ್ ಬಂದಿದೆ ಅಂದರೆ ನನಗೆ ಆಸೆ ಇದ್ದಿದ್ದು, ಅದು ಮೊದಲಿಂದನೂ ಆಸೆ ಇದೆ ನನಗೆ ಒಂದು ಆಲ್ಬಮ್ ಸಾಂಗ್ ಮಾಡಬೇಕು, ನಾವು ಅದನ್ನು ಒಂದಷ್ಟು ಬ್ಯೂಟಿಫುಲ್ ಆಗಿ ಕ್ರಿಯೇಟ್ ಮಾಡಬೇಕು, ಕ್ರಿಯೇಟಿವ್ ಆಗಿ ಜನರ ಮುಂದೆ ಪ್ರೆಸೆಂಟ್ ಮಾಡಬೇಕು ಅಂತ. But when it came to album song, ಅದೊಂದು ಶಾರ್ಟ್ ಪೀರಿಯಡಲ್ಲಿ ಆಗುತ್ತೆ. ಆ್ಯಂಡ್ ಆಲ್ಸೋ ಒಂದು ಒಂದು ಫೈವ್ ಮಿನಿಟ್ಸ್ ಮ್ಯಾಕ್ಸಿಮಮ್ ಹೋಗ್ಬಿಡುತ್ತೆ, ಜನರ ತಲೆಯಲ್ಲಿ ಉಳಿಯುತ್ತೋ ಉಳಿಯಲ್ವೋ. ಆ್ಯಂಡ್ not ನಾವು ಮಾಡೋ ಎಲ್ಲ ಕೆಲಸನೂ ಸಕ್ಸಸ್ ಆಗುತ್ತೆ ಅಂತ ನಾವು ಭ್ರಮೆನಲ್ಲಿ ಬದುಕೋಕ್ಕಾಗಲ್ಲ, ಎನಿಥಿಂಗ್ can happen. So ತಲೆನಲ್ಲಿ ಉಳಿಯೋ ಥರ ಏನಾದರೂ ಒಂದು ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಆವಾಗ ತಲೆಗೆ ಬಂದಿದ್ದು ಅಫ್ಕೋರ್ಸ್ ಸಿನಿಮಾ. ಆ್ಯಂಡ್ ಸಿನಿಮಾನ ತುಂಬ ಪ್ರೀತಿಸಿ ಮಾಡಬೇಕು ಅಂತ ಎಲ್ಲರೂ ಒಟ್ಟಾಗಿ ಕೈಗೂಡಿದ್ದೀವಿ. ನಮ್ಮ ಡೈರೆಕ್ಟರ್ ಹರಿಕೃಷ್ಣ ಇರ್ಬೋದು, ಅಥವಾ ನಮ್ಮ ಆರ್ ಕೆ ಸರ್ ಇರ್ಬೋದು, ಕಾರ್ತಿಕ್ ಸರ್ ಇರ್ಬೋದು, ನಾವ್ ನಾವೆಲ್ಲರೂ ಹೇಗೆ ಜಾಯ್ನ್ ಆಗಿದ್ದೀವಿ ಅಂತಂದರೆ, all friends join together as a team. And ಇವತ್ತು ಕುಪ್ಪಂಡಾಸ್ ಪ್ರೊಡಕ್ಷನ್ನ ನಾವು ಇವತ್ತು ಲಾಂಚ್ ಮಾಡಿದ್ದೀವಿ ಅಂತಂದರೆ, ಅವರೆಲ್ಲರೂ ಒಬ್ಬೊಬ್ಬರು ಒಂದೊಂದು ಪಿಲ್ಲರ್ಸ್ ಆಗಿ ನಿಂತಿದ್ದಾರೆ. ನಮ್ಮ ಸೂರಿ ಬ್ರೋ ಇರ್ಬೋದು, ಇಲ್ಲಿ ಇರೋಂಥ ನನ್ನ ಹೆಸರು ತೊಗೊಂಡ್ರೆ ತಪ್ಪಾಗತ್ತೆ, ಯಾಕಂದರೆ ಎಲ್ಲರೂ ಒಟ್ಟಾಗಿ ಒಂದೇ ರೀತಿಯಾಗಿ ಎಫರ್ಟ್ ಹಾಕಿ ಎಲ್ಲ ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಸ್ಟಾರ್ಟ್ ಫ್ರಮ್ ಒಂದು ಕಾಫಿ ಕುಡಿಯೋದ್ರಿಂದ ಹಿಡಿದು ಸ್ಕ್ರಿಪ್ಟ್ ವರ್ಕ್ ಏನೇನು ನಡೆಯುತ್ತೆ ಅನ್ನೋದು ಕೂಡ everybody is involving in everything. So ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ ನನ್ನ ಜೊತೆ ಇಂಥ ಒಂದು ಸ್ಟ್ರಾಂಗ್ ಟೀಮ್ ಇದೆ ಅಂತ. I hope ನೀವೆಲ್ಲರೂ ಟೀಸರ್ ನೋಡಿದ್ದೀರಾ ಆ್ಯಂಡ್ ಟೀಸರ್ನ ಇಷ್ಟಪಟ್ಟಿದ್ದೀರಾ ಅಂತ. ದಯವಿಟ್ಟು ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಎಂದಿನಂತೆ, ಎಷ್ಟು ದಿವಸದಿಂದ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದೀರೋ ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ. ಆ್ಯಂಡ್ ಕೋಮಲ್ ಸರ್ ಈ ಪ್ರಾಜೆಕ್ಟ್ನಲ್ಲಿ ಇರೋದು ನಮಗೊಂಥರ ಹೆಚ್ಚಿನ ಶಕ್ತಿ ತಂದುಕೊಟ್ಟಿದೆ ಅಂತ ಹೇಳ್ಬೋದು. ನಾನು ಈ ಮುಂಚೆ ಕೂಡ ಒಂದಷ್ಟು ಇಂಟರ್ವ್ಯೂಗಳಲ್ಲಿ ಹೇಳಿದ್ದೀನಿ, ನಾನು ನೋಡಿದಂತಹ ವೆರಿ ಪ್ರೊಫೆಷನಲ್ ಆ್ಯಂಡ್ ಏನಂತಾರೆ ಅವರ ಮಾತಿಗೆ ಬದ್ಧವಾಗಿರುವಂಥ ಒಂದು ಆರ್ಟಿಸ್ಟ್, ನಾನು ತುಂಬ ರೆಸ್ಪೆಕ್ಟ್ ಮಾಡುವಂಥ ಆರ್ಟಿಸ್ಟ್ ಅಂತಂದರೆ ಅದು ಕೋಮಲ್ ಸರ್ ಅಂತ. ಸೊ ಅವರನ್ನು ನಾವು ಈ ಪ್ರಾಜೆಕ್ಟ್ಗೆ ಚೂಸ್ ಮಾಡಬೇಕಾದ್ರೆ I was really thrilled and happy. And also ನನಗೆ ಆ್ಯಕ್ಟ್ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಹರಿಕೃಷ್ಣ ನಮ್ಮ director. So I am so happy about that. I am so thankful to R K sir and Karthik sir, Suri bro, everyone. ನಾನು ಜಸ್ಟ್ ಒಂದು ಆರ್ಟಿಸ್ಟ್ ಆಗಿದ್ದಾಗ ಈಗ ಆಂಟ್ರಪ್ರನರ್ ಆಗಿದ್ದೀನಿ. ನಾವು ರೆಸ್ಟೋರೆಂಟ್ ಅಂತ ಒಂದು ಸ್ಟಾರ್ಟ್ ಮಾಡಿದ್ವಿ, ಜ್ಯುವೆಲ್ರಿ ಅಂತ ಒಂದು ಸ್ಟಾರ್ಟ್ ಮಾಡಿದ್ವಿ, ಕುಪ್ಪಂಡಾಸ್ ಜ್ಯುವೆಲ್ರಿ. ಸೊ ಈಗ Kuppanda's production house. I really want to do a lot more. ಅಂದರೆ ನಮ್ಗೆಲ್ರಿಗೂ ನಾವೇನಾದರೂ ಒಂದು ಮಾಡಬೇಕು ಅಂತ ಬಹಳಷ್ಟು ಕನಸುಗಳಿರುತ್ತೆ, ಬಟ್ ಯಾರೋ ಒಬ್ಬರು ಕೈ ಹಿಡಿದು ನಿಂತಾಗ ನಾವಿನ್ನೂ ತುಂಬ ಸ್ಟ್ರಾಂಗಾಗಿ ಬೌನ್ಸ್ ಆಗ್ತೀವಿ. ಸೊ I think ಆ ಒಂದು ಸ್ಟೇಜಲ್ಲಿ ನಾನಿದ್ದೀನಿ ಅಂತ ಹೇಳೋದಕ್ಕೆ ನನಗೆ ತುಂಬ ಹೆಮ್ಮೆ ಇದೆ. Thanks to all my friends who have joined us together ಇವತ್ತು ಒಂದು ಸಿನಿಮಾ ಮಾಡೋದಕ್ಕೆ. ಕೋಣ ಒಂದು ಸಖತ್ತಾಗಿರುವಂಥ ಪ್ರಾಜೆಕ್ಟ್ ಆಗಿ ನಿಮ್ಮೆಲ್ಲರೂ ಕಣ್ಮುಂದೆ ಬರುತ್ತೆ ಅಂತ ನಾನು ಆಶಿಸ್ತೀನಿ. ಆ್ಯಂಡ್ ನೀವೆಲ್ಲರೂ ತುಂಬ ಇಷ್ಟಪಡ್ತೀರಾ ಅಂತ ಕೂಡ ಭಾವಿಸ್ತೀನಿ.
ಮೇಡಮ್, ಸಿನಿಮಾ ಬಗ್ಗೆ ಇಷ್ಟವರೆಗೂ ಮಾತಾಡಿದ್ವಿ. ಸಿನಿಮಾ ರಂಗದಲ್ಲಿ ಇವಾಗ ಒಂದು ಹೊಸ ಚರ್ಚೆ ನಡೀತಿದೆ. ಅಂದ್ರೆ ಆ, ಒಂದು ಕಮಿಟಿ ಬೇಕು ಅಂತಕ್ಕಂಥ, ಹೆಣ್ಮಕ್ಳ ಧ್ವನಿಯನ್ನ ಕೇಳಲಿಕ್ಕೆ, ಹೆಣ್ಮಕ್ಳಿಗೆ ಆಗ್ತಾ ಇರುವಂತ ಅರೇಸ್ಮೆಂಟ್ನ ಕೇಳಲಿಕ್ಕೆ, ತನಿಖೆಯನ್ನ ಮಾಡ್ಲಿಕ್ಕೆ ಅಂತ. ಯಾಕಂದ್ರೆ ಪಕ್ಕದ Kerala ದಲ್ಲಿ ಹೇಮಾ ಸಮಿತಿ ಅಂತ ಹೇಳ್ಬಿಟ್ಟು ಒಂದು ಸಮಿತಿ ಮಾಡಿದ್ದಾರೆ. ಆ ರೀತಿಯಾದಂತಹ ಒಂದು ಕಮಿಟಿ ಬೇಕು ಅಂತ ಅದಕ್ಕೆ ಬೆಂಬಲವಾಗಿ Ramya ಹಾಗೆ ಸುದೀಪ್ ಅವರು ಕೂಡ ಸಹಿಯನ್ನ ಮಾಡಿದ್ದಾರೆ. ಸಹಿ ಸಂಗ್ರಹ ನಡೀತಿದೆ. ಆ ಬಗ್ಗೆ ನೀವೇನು ನಿಮ್ಮ ಅಭಿಪ್ರಾಯ?
ವಿಷಯ ಏನಂತಂದ್ರೆ, ಇದು ಡೇ ಒನ್ ಇಂದ ನಡೀತಾನೆ ಬರ್ತಾ ಇದೆ. ಒಂದಷ್ಟು ಜನ ನೋಡ್ತಾರೆ, ಒಂದಷ್ಟು ಜನ ರಿಯಾಕ್ಟ್ ಮಾಡ್ತಾರೆ, ಇನ್ನೊಂದಷ್ಟು ಜನ ಇಗ್ನೋರ್ ಮಾಡ್ತಾರೆ, ಇನ್ನು ಸ್ವಲ್ಪ ಜನ ವಾಟ್ಸಪ್ ಸ್ಟೇಟಸು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಅಂತ ಹೇಳಿ ಮಾಡ್ಕೊತೀವಿ. ಬಟ್ ಪ್ರಾಕ್ಟಿಕಲ್ ಆಗಿ ನಮ್ಮ ಕಣ್ಮುಂದೆ ಏನಾದರೂ ಒಂದು ನಡೀತಿದೆ ಅಂತ ಅನ್ಬೇಕಾದ್ರೆ ಅದನ್ನ ಎದುರಿಸಿ ನಿಲ್ಲುವಂಥವ್ರು ಬಹಳ ಕಡಿಮೆ. ನಂದೇ ಒಂದು ವಿಚಾರದಲ್ಲಿ ಒಂದು ಒಂದು ಯಾವುದೋ ಒಂದು ಪ್ರೆಸ್ ಮೀಟ್ ಸಮಯದಲ್ಲಿ ನಮಗೊಂದು ಏನ ಏನಂತಾರೆ ವಿಯರ್ಡ್ ಆಗಿ ಪ್ರಶ್ನೆ ಕೇಳಲಾಗಿತ್ತು. ಆವಾಗ ನಮ್ಮ ಮೀಡಿಯಾದವ್ರು ಎಲ್ಲರೂ ನನ್ನ ಸಹಾಯಕ್ಕೆ ನಿಂತರು. ಬಟ್ ಸ್ಟಿಲ್ ನಮ್ಮ ಮೀಡಿಯಾದವ್ರು ಎಷ್ಟೇ ನಮಗೆ ಸಪೋರ್ಟ್ ಮಾಡಿದ್ರು ಕೂಡ ಈ ಕಾಮನ್ ಪೀಪಲ್ ಅಂತ ಬಂದಾಗ ಇಷ್ಟ ಬಂದಂಗೆ ಕಮೆಂಟ್ಸ್ ಮಾಡ್ತಾರೆ. ಸೊ ಅದು ಮಾನಸಿಕವಾಗಿಯೂ ನಮ್ಮನ್ನು ಕುಗ್ಗಿಸುತ್ತೆ. And also if somebody is hurt somewhere, ನೀವು ಅವ್ರನ್ನ ಸತ್ತೋಗ್ಬಿಡ್ಲಿ ಅನ್ನೋ ರೀತಿನಲ್ಲಿ ಕಾಮೆಂಟ್ ಮಾಡಿ ಇನ್ನು ಇನ್ನೊಂದು ಕೆಳಮಟ್ಟದ ಇದಕ್ಕೆ ಇದು ಮಾಡ್ತಾರೆ.
ಇದು ಮಾನಸಿಕವಾಗಿ ಆಯಿತು ಅಂತಂದರೆ ಫಿಸಿಕಲ್ ಹರಾಸ್ಮೆಂಟ್ ಇನ್ನೊಂದು ಸ ಇನ್ನೊಂದು ಥರದಲ್ಲಿ ನಡೀತಾ ಇರುತ್ತೆ. ಪ್ರತಿನಿತ್ಯ ನಾವು ನ್ಯೂಸ್ನಲ್ಲಾಗಿರ್ಬೋದು, ನಮ್ಮ ಸುತ್ತಮುತ್ತಲಲ್ಲಿ ನಡೀತಾ ಇರುವಂಥ ವಿಷಯಗಳಲ್ಲಾಗಿರ್ಬೋದು ನೋಡ್ತಾನೆ ಇರ್ತೀವಿ. ಬಟ್ ಈಗ ಅದು ಹೊಸದಾಗಿ ಕಾಣಿಸ್ತಾ ಇದೆ, because ಯಾರೋ ಪಕ್ಕದೂರಿನಲ್ಲಿ ಏನೋ ಒಂದು ಮಾಡ್ತಾ ಇದ್ದಾರೆ, ಇಲ್ಲಿ ಯಾರೋ ಒಬ್ರು ಇನ್ನೊಂದೇನೋ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಫ್ಯಾಮಿಲಿನ ನಾವು ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ತೀವಿ, ಬೇರೆ ಒಂದು ಫ್ಯಾಮಿಲಿ ಹೆಣ್ಮಗಳನ್ನು ಕೂಡ ಅಷ್ಟೇ ರೀತಿಯಾಗಿ ಪ್ರೊಟೆಕ್ಟಿವ್ ಆಗಿ ರೆಸ್ಪೆಕ್ಟ್ಫುಲ್ ಆಗಿ ನಡೆಸ್ಕೊಂಡ್ವಿ ಅಂತಂದರೆ ಇಂಥದ್ದೊಂದು ವಿಷಯನೇ ಕಾಣಿಸ್ಕೊಳ್ಳಲ್ಲ ಅಂತ ನನಗೆ ಅನ್ಸುತ್ತೆ. ಆ್ಯಂಡ್ ಏನಾದರೂ ಒಂದು ಸಮಿತಿಯಾಗಿ ಏನಾದರೂ ಒಂದು ರೂಲ್ ಅಂತ ಬಂದು ಒಂದು ಸ್ಟ್ರಿಕ್ಟಾಗಿ ಒಂದು ಇದಕ್ಕೊಂದು ಶಿಕ್ಷೆ ಇರುತ್ತೆ ಅಂತ ಬಂತು ಅಂತಂದರೆ ಡೆಫಿನೆಟ್ಲಿ ಎಲ್ಲರೂ ಅಲರ್ಟ್ ಆಗ್ತಾರೆ. ಆ್ಯಂಡ್ ಅದಾದರೆ ಬಹಳಷ್ಟು ಎಲ್ರಿಗೂ ಖುಷಿ ಆಗುತ್ತೆ. Anything positive you have to support.
Okay, cinema ಇಂಡಸ್ಟ್ರಿನಲ್ಲಿ ಬಹಳಷ್ಟು ವರ್ಷಗಳಿಂದ ಇದ್ದೀರಾ. ನಿಮ್ಮ ಗಮನಕ್ಕೆ ಯಾವ್ದಾದ್ರು ವಿಚಾರಗಳು ಬಂದಿದೆಯಾ? ಈ ಥರ ಹರಾಸ್ಮೆಂಟ್ ಆಗ್ತಾ ಇರೋದಿರ್ಬೋದು, ಅಥವಾ ನಿಮಗೆ ಯಾವ್ದಾರ ರೀತಿನಲ್ಲಿ ಯಾರಾದ್ರು ಅಬ್ಯೂಸ್ ಮಾಡಿದ್ದು, ಹರಾಸ್ಮೆಂಟ್ ಆಗಿದ್ದು, ಆ ರೀತಿಯಾದಂಥದ್ದು ನಡೆದಿದೆಯಾ?
ಮೇಡಮ್, ಏನಾಗುತ್ತೆ ಗೊತ್ತಾ, ನಮಗೆ ಸಿಚುವೇಶನ್ಗೆ ತಕ್ಕಂಗೆ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ. ಒಂದು ಬೈತೀವಿ, ಇಲ್ಲ ಇಗ್ನೋರ್ ಮಾಡ್ತೀವಿ. ಈಗ ಒಂದು ಈಸಿಯೆಸ್ಟ್ ವೇ ಇದೆ ಬ್ಲಾಕ್ ಮಾಡೋದು ಅಂತ ಹೇಳಿ. ಸೊ ಏನು ಏನಾಗತ್ತೆ, ನನಗೆ ಆಗಿರುವಂಥ ಎಕ್ಸ್ಪೀರಿಯನ್ಸಸ್ಗಳಲ್ಲಿ ಸಣ್ಣ ಪುಟ್ಟದ್ದೇ ಇರ್ಬೋದು, ನಾಟ್ ಅಂದರೆ ಸ್ವಲ್ಪ ನಾನು ಜೋರಾಗಿ ಮಾತಾಡೋದ್ರಿಂದ ಆಗಿರ್ಬೋದು ಅಥವಾ ಅಲ್ಲಲ್ಲೇ ಆನ್ಸರ್ ಮಾಡೋದ್ರಿಂದ ಆಗಿರ್ಬೋದು, ಕೆಟ್ಟ ರೀತಿಯಾದ ಎಕ್ಸ್ಪೀರಿಯನ್ಸ್ ನನಗೆ ಕಡಿಮೆನೇ ಆಗಿರೋದು. ಬಟ್ ಸಣ್ಣ ಪುಟ್ಟದ್ದು ಏನೋ ಒಂದು ನಡೀತಾ ಇರುತ್ತೆ. ನಾವು ಮಾತಾಡೋಕ್ಕೆ ಇಷ್ಟು ಬೋಲ್ಡಾಗಿ ಮಾತಾಡ್ಬೋದು ಅಂತ ಅನ್ಕೊಳ್ಳೋದಕ್ಕಿಂತ ಮುಂಚೆ ಏನೋ ಒಂದು ಇನ್ಸಿಡೆಂಟ್ ನಡೆದಿರುತ್ತೆ. ವಿಷಯ ಇಷ್ಟೇ, ಆ ಟೈಮ್ಗೆ ನಮ್ಗೇನು ರಿಯಾಕ್ಟ್ ಮಾಡಬೇಕು ಅನ್ಸುತ್ತೋ ನಾನು ರಿಯಾಕ್ಟ್ ಮಾಡಿರ್ತೀನಿ. ಸೊ ಅದು ಕ್ಯಾರಿ ಮಾಡಲ್ಲ ನಾನು ಇನ್ನೊಂದು. ಹಾಗಾಗಿ ಅದನ್ನು ತುಂಬ ಸೀರಿಯಸ್ ಆಗಿ ತಗೊಳ್ಳೋ ಸಿ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವಾಗಲೂ ನಮ್ಮದು ಅಂತ ಒಂದು ಬೌಂಡ್ರೀಸ್ ಇದ್ದಾಗ ಯಾರು ಏನೂ ಮಾಡ್ಕೊಳಕ್ಕಾಗಲ್ಲ ಅನ್ನೋದನ್ನು ನಾನು ತುಂಬ ನಂಬ್ತೀನಿ. ಸೊ ಎಲ್ಲ ಹೆಣ್ಮಕ್ಳಿಗೂ ನನ್ನ ಕಡೆಯಿಂದ ನಾನೊಂದು ಹೇಳಬಹುದು ಅಥವಾ ಇಂಥದ್ದು ಮಾಡಬಹುದು, ನಾವೆಲ್ಲರೂ ಸೇಫ್ ಆಗಿರೋದಕ್ಕೆ ಅಥವಾ ನಾವು ಕಂಫರ್ಟಬಲ್ ಫೀಲ್ ಮಾಡೋದಕ್ಕೆ ಅಂತಂದರೆ we should always have a boundary. ನಾವು ಯಾವಾಗ ಅವಕಾಶಗಳನ್ನ ಕೊಡ್ತೀವೋ ಆವಾಗ ಯಾರು ಬೇಕಾದ್ರೂ ಎಂಟರ್ ಆಗ್ತಾರೆ, ಎಷ್ಟು ಬೇಕಾದರೂ ಮಾತಾಡ್ತಾರೆ, ಏನು ಬೇಕಾದರೂ ರಿಯಾಕ್ಟ್ ಮಾಡ್ತಾರೆ. ಸೊ ನಮ್ಮದಾಗಿರುವಂಥ ಬೌಂಡ್ರೀಸ್ನಲ್ಲಿ ನಾವು ಇದ್ದಾಗ ಮೇ ಬಿ ಸ್ವಲ್ಪ ನಮಗೆ ಸೇಫ್ ಅಂತ ಫೀಲ್ ಆಗ್ಬೋದು, ನಾವು ಕಂಫರ್ಟಬಲ್ ಫೀಲ್ ಆಗ್ಬೋದು, ಅಟ್ಲೀಸ್ಟ್ ಈ ರೆಸ್ಟ್ಲೆಸ್ನೆಸ್ಸಿಂದ ನಾವು ಹೊರಗೆ ಇರಬಹುದು ಅಂತ ಅನ್ಸುತ್ತೆ. I hope that's all I am been following. ನಂದೊಂದು ಬೌಂಡ್ರೀಸ್ ಅಂತ ಇದೆ, ಸೊ ಅದನ್ನು ನಾನು ಫಾಲೋ ಮಾಡ್ತೀನಿ. ಅಪಾರ್ಟ್ ಫ್ರಮ್ that forcefully ಯಾವುದಾದ್ರೂ ಒಂದು ಬಂತು ಅಂತಂದರೆ I think we have to react immediately, not later. ನಾಳೆ ಅಪ್ಪಂಗೆ ಹೇಳೋಣ, ನಾಡಿದ್ದು ಅಮ್ಮಂಗೆ ಹೇಳೋಣ ಅಂತ ಮಾಡೋದಕ್ಕಿಂತ ಮುಂಚೆ ಯಾರು ಕಂಫರ್ಟಬಲ್ ಆಗಿರ್ತಾರೋ, ಅಂದರೆ ಇವಾಗ ನಮಗೆಲ್ಲೋ ಒಂದು ಅನ್ಕಂಫರ್ಟಬಲ್ ಫೀಲಿಂಗ್ ಬರ್ತಾ ಇದೆ, ಯಾರಿಂದನೋ ಆ ಥರ ಒಂದು ಏನಂತಾರೆ ಆ ಕಡೆಯಿಂದ ಒಂದು ಅಪ್ರೋಚ್ ಬರ್ತಾ ಇದೆ ಅಂತ ಅಂದಾಗ ನಮಗೆ ಕಂಫರ್ಟಬಲ್ ಆಗಿ ಯಾರಿರ್ತಾರೋ, ನಮ್ಮ ಬ್ರದರ್ಸ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ಎನಿಬಡಿ ಫಾರ್ that matter, ಅಪ್ಪ ಅಮ್ಮ ಯಾರೇ ಆಗಿರ್ಬೋದು ಅಥವಾ ಕ್ಲೋಸ್ ಫ್ರೆಂಡ್ ಆಗಿರ್ಬೋದು, ಯಾರಾದರೂ ಒಬ್ಬರ ಹತ್ರ ಹೇಳ್ಕೊಳ್ಳಿ, ಏನಾದರೂ ಒಂದು ಸೊಲ್ಯೂಷನ್ ಖಂಡಿತವಾಗ್ಲೂ ಸಿಗುತ್ತೆ.
ಮೇಡಮ್, ಈಗ ಮಲಯಾಳಂ ಇಂಡಸ್ಟ್ರಿ ನೋಡೋದಾದ್ರೆ ಅಂದರೆ ಧೈರ್ಯವಾಗಿ ಮಾತಾಡೋರು ಕಮ್ಮಿ ಆಗ್ತದೆ. ಅಂದರೆ ನಾಯಕರಿಗೆ ಫ್ಯೂಚರ್ ಭಯದಿಂದ ಅವ್ರಿಗಾದ ಶೋಷಣೆಯನ್ನು ಹೇಳ್ಕೊತಿಲ್ಲ ಅನ್ನೋ ಒಂದು ಒಂದಷ್ಟು ವಿಚಾರ ಇರುವಂಥದ್ದು. ಯಾಕಂದರೆ ಪಾರ್ವತಿ ಮೆನನ್ ಆಗಲಿ ಅಥವಾ ನಿವಿನ್ ಪೌಲಿ ವಿರುದ್ಧವಾಗಿ ಒಂದಷ್ಟು ಜನ ಮಾತಾಡ್ತಾರೆ. ಬಟ್ ಇಲ್ಲಿ ಯಾರೂ ಕೂಡ ಆದರೂ ಕೂಡ ತಮ್ಮ ಒಂದು ಫ್ಯೂಚರ್ ಭಯಕ್ಕೆ ಏನು ಹೇಳ್ಕೊಳ್ಳೋದಿಲ್ಲ ಅನ್ನೋ ಒಂದು ಮಾತಿದೆ.
Sir, I always feel that ನಮಗೆ ವೇದಿಕೆ ಸಿಕ್ಕಾಗ ಮಾತ್ರ ಮಾತಾಡೋದಕ್ಕಿಂತ ನಮಗೆ ಯಾವಾಗ ಬೇಕು ಅವಾಗ ಮಾತಾಡೋದು ಇಂಪಾರ್ಟೆಂಟ್ ಅಂತ. ಸೊ ನನಗೇನಾದರೂ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ, ಅದು whoever it might be, I have to react right then. ಆವಾಗ ರಿಯಾಕ್ಟ್ ಮಾಡಿದ್ರೆ ಅಷ್ಟೇ ಅದಕ್ಕೆ ಬೆಲೆ ಇರುತ್ತೆ. ಯಾರೋ ಒಬ್ರು ಮಾತಾಡ್ತಿದ್ದಾರೆ, ಕಮಾನ್ ನಾನು ಇವಾಗ ಹೋಗಿ ಮಾತಾಡ್ತೀನಿ ಅನ್ನೋಂಥ ಯೋಚನೆ ನನಗೆ ಯಾವತ್ತೂ ಬಂದಿಲ್ಲ. ಸೊ ಹಾಗಾಗಿ I don't know, ಅದು ಅವ್ರವರ ಭಾವಕ್ಕೆ ಅಥವಾ ಅವ್ರವರ ಒಂದು ಆ, ಏ- ಏನಂತಾರೆ ಪರ್ಸ್ನಲ್ ಥಾಟ್ ಆಗಿರುತ್ತೆ. ನಾನು ಅದ್ರ ಮೇಲೆ ಏನೂ ಕಮೆಂಟ್ ಮಾಡೋದಕ್ಕೆ ಇಷ್ಟಪಡಲ್ಲ. ನನಗೆ ಏನಾದರೂ ಅನ್ಕಂಫರ್ಟಬಲ್ ಆಗ್ತಾ ಇದೆ ಅಥವಾ ಯಾರಿಂದಾದ್ರೂ ಅನ್ಕಂಫರ್ಟಬಲ್ ಫೀಲಿಂಗ್ ಬರ್ತಾ ಇದೆ ಅಂತಂದರೆ I react immediately. So I don't understand the other concept.
ಅಂದರೆ ನಿಮ್ಮ ಪ್ರಕಾರ ಇಂಡಸ್ಟ್ರಿಲಿ ಇಲ್ಲ ಅಂತಾನು ಈ ಅಡ್ಜಸ್ಟ್ಮೆಂಟ್ ಆಗಲಿ, ಕಮಿಟ್ಮೆಂಟ್ ಆಗಲಿ, ಆ ಥರದ್ದು ಏನು ಕಮಿಟಿ ಆಗಿದೆ ಈಗ Kerala ದಲ್ಲಿ.
ಕಿರುಕುಳ ಅಂತಂದ್ರೆ
ಅಂದರೆ ಕಮಿಟಿ
ಅದು ಮುಖ್ಯವಾಗಿ ಭಾಳವಾಗಿ ಹೇಳ್ತಿರೋದು ಅದನ್ನೇ, ಲೈಂಗಿಕ ಬೇಡಿಕೆಗಳನ್ನ ಇಡ್ತಾರೆ ಹೀರೋಯಿನ್ಗಳ ಮುಂದೆ ಅಥವಾ ನಟಿಯರ ಮುಂದೆ, ಕಲಾವಿದರ ಮುಂದೆ ಅಂತ.
ಸರ್, ಈ ಅಂತೆ ಕಂತೆಗಳನ್ನ ನಾವು ಬಹಳಷ್ಟು ವರ್ಷದಿಂದ ಕೇಳ್ತಾ ಇದೀವಿ, ಇದು ಹೊಸದಲ್ಲ. ಈ ಅಂತೆ ಅನ್ನೋದನ್ನ ಹೇಳೋರು ಯಾರೂ ಲೈವಲ್ಲಿ ಯಾವ ಒಂದು ವಿಷಯನೂ ತೊಗೊಂಬಂದು ನಮ್ಮ ಮುಂದೆ ಪ್ರೆಸೆಂಟ್ ಮಾಡಿಲ್ಲ, ಅಥವಾ ನಾನು ಯಾರ್ದು ಅಥವಾ ಎಲ್ಲಾದರೂ ಈ ಥರ ಡಿಸ್ಕಷನ್ ಆಗೋದನ್ನ ಕಣ್ಣಾರೆ ನೋಡಿಲ್ಲ. So it would be really nonsense if I comment on that. So ನನ್ನ ನನಗದು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಸರ್.
okay, ಅಂದರೆ ಕಮಿಟಿ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ, ಹೇಗೆ ಅಂತ ಅಂದರೆ?
ಇದು ಇರಲೇಬೇಕು ಇಲ್ಲ ಎರಡನ್ನೂ ಹೇಳ್ತಾ ಇಲ್ಲ ನಾನು. ಸಮಥಿಂಗ್ ಗುಡ್, ಸಮಥಿಂಗ್ ಪಾಸಿಟಿವ್, ಅದರಿಂದ ಏನೋ ಒಂದು ರೂಲ್ ಬರುತ್ತೆ, ಇನ್ನೊಂದಷ್ಟು ಜನ ಈ ರೀತಿ ಇದೆ ಅಂತ ನೀವು ಹೆಂಗೆ ನಂಬ್ತಾ ಇದ್ದೀರೋ, ಇದೆ ಅಂತ ಅನ್ನೋದಾಯ್ತು ಅಂತಂದ್ರೆ ಅದನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಏನಾದರೂ ಬಂತು ಅಂತಂದ್ರೆ it is obviously good, no?
ನೀವು ಸಪೋರ್ಟ್ ಮಾಡ್ತೀರಾ ಹೇಗೆ?
ಖಂಡಿತವಾಗ್ಲೂ ಮಾಡೋಣ ಸರ್, ಯಾವುದೇ ಒಳ್ಳೆ ವಿಷಯ ಇದ್ರೂ ನಾನು ನಿಲ್ತೀನಿ.
ಜೊತೆಗೆ ಜೆಂಡರ್ ಇಕ್ವಾಲಿಟಿ ಬಗ್ಗೆನೂ ಮಾತಾಡಿದ್ದಾರೆ. ಅಂದರೆ ಇಲ್ಲಿ ಪ್ರೊಡ್ಯೂಸರ್ ಆಗಿ ನಿರ್ದೇಶಕರ ಆಗ್ಲಿಕ್ಕೂ ಕೂಡ ಸೊ ಹೆಣ್ಮಕ್ಳು ನಿ- ನಿರ್ದೇಶಕರಾಗ್ತಾರೆ ಅಂದರೆ ಅಷ್ಟು ಸಪೋರ್ಟ್ ಸಿಗೋದಿಲ್ಲ, ಅಂದರೆ ಇಂಡಸ್ಟ್ರಿ ಕಡೆಯಿಂದ ಸಿಗೋದಿಲ್ಲ ಅನ್ನೋದು ಕೂಡ ಸಮಿತಿಲಿ ವರದಿ ಆಗಿದೆ ಅಂತ.
ಲಿಂಗ ಸಮಾನತೆ.
ಎಲ್ಲಾನು ನಮ್ಗೆ ಎಲ್ಲರ ಸಪೋರ್ಟೇ ಸಿಕ್ಕಿ ಮಾಡಬೇಕು ಅಂತಂದ್ರೆ ಯಾರೂ ಮುಂದೆ ಬರೋಕ್ಕಾಗಲ್ಲ ಸರ್. ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋದಕ್ಕೆ ಏನೇನು ಮಾಡೋದಕ್ಕೆ ಸಾಧ್ಯನೋ ಅದನ್ನೆಲ್ಲದನ್ನೂ ಮಾಡಿ ನಮ್ಮ ಎಫರ್ಟ್ಸ್ನ ಒಟ್ಟಿಗೆ ಹಾಕಿ ನಮ್ಮ ಅದೃಷ್ಟನೂ ಚೆನ್ನಾಗಿತ್ತು ಅಂತಂದ್ರೆ ಖಂಡಿತವಾಗ್ಲೂ ಆಗೋ ಕೆಲಸ ಆಗೇ ಆಗುತ್ತೆ.
Okay, thank you.
Tanisha ಅವರೇ, ನೀವಿದ್ದ ಬಿಗ್ ಬಾಸ್ ಸೀಸನ್ ಆ ಕ್ರೇಜ್ ಇನ್ನೂ ಕಡಿಮೆ ಆಗಿಲ್ಲ. ಈಗ ಬಿಗ್ ಬಾಸ್ ಹೊಸ ಪ್ರೋಮೋ ಬಂದಿದೆ, ನೋಡಿದ್ರ? ಎಷ್ಟು ಎಕ್ಸೈಟ್ ಆಗಿದೆ?
I am very excited because ನಮ್ಮ ಸೀಸನ್ನ ನಾನು ನೋಡೋಕ್ಕಾಗಲಿಲ್ಲ, ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಸೊ ಆಚೆ ಬಂದಮೇಲೆ ಆ ಎಕ್ಸ್ಪೀರಿಯನ್ಸ್ನ ಕಳ್ಕೊಬಾರ್ದು ಅಂತ ನಾನು ಇನ್ನೂ ಎಪಿಸೋಡ್ಸ್ ಯಾವುದನ್ನು ನೋಡಿಲ್ಲ. ನನಗೆ ಯಾವ್ದು ಚೆನ್ನಾಗಿ ಅನ್ಸಿತ್ತೋ ನಾನು ಅದನ್ನು ನನ್ನ ಒಂದು ಪರ್ಸ್ನಲ್ ಥಾಟನ್ನು ನಾನು ನಂಬಿದ್ದೀನಿ. ಸೊ ಹಾಗಾಗಿ ಆಚೆ ಬಂದಮೇಲೆ ಅದನ್ನು ನೋಡಿ ಚೇಂಜ್ ಮಾಡ್ಕೊಳ್ಳೋ ಒಂದು ಯಾವ ಒಪಿನಿಯನು ಇರಲಿಲ್ಲ ನನಗೆ. ಸೊ ಹಾಗಾಗಿ ನಾನು ಯಾವ ಒಂದು ಒಪಿನಿಯನಲ್ಲಿ ಹೊರಗಡೆ ಬಂದಿದ್ದೀನೋ ಅದನ್ನೇ ಕ್ಯಾರಿ ಮಾಡ್ತಾ ಇದ್ದೀನಿ. And I am comfortable and ಯಾರ್ಯಾರು ಏನೇನು ಮಾಡ್ತಾರೆ ಅಥವಾ ಅಲ್ಲಿ ಒಳಗಡೆ ಯಾವ ರೀತಿಯಾಗಿ ನಡೆಯೋದು ನಮಗೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನ ನೋಡೋದಕ್ಕೆ I am really excited.
Madam, ಹಾಗೇನೆ ಪೋಸ್ಟ್ಗಳು ಓಡ್ತಾ ಇದೆ ಮೇಡಮ್ ಸಾಮಾಜಿಕ ಜಾಲತಾಣಗಳಲ್ಲಿ.
ಹನ್ನೊಂದನೇ ಸೀಸನ್.
ಅವ್ರು ಬರ್ಬೋದು, ಇವ್ರು ಬರ್ಬೋದು.
ಆಂಕರ್ ಚೇಂಜ್ ಆಗ್ತಿದ್ದಾರೆ ಅಥವಾ ಆಂಕರ್ ಯಾರು, ಈ ಈ ತರ ಒಂದು ಪೋಸ್ಟ್ಗಳು ಹರಿದಾಡ್ತಾ ಇದೆ
ಸುದೀಪ್ ಸರ್ ಅಲ್ಲದೆ
ಹ್ಮ್
ಸಾಮಾಜಿಕ ಜಾಲತಾಣಗಳಲ್ಲಿ. ಅದ್ರಲ್ಲಿ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನೀವು ಸುದೀಪ್ ಸರ್ನೇ ಕೇಳಬೇಕು. ನಾನು ಆಂಕರಿಂಗ್ ಮಾಡೋಂಗಿದ್ರೆ ಅಲ್ಲ,
ಅಲ್ಲ, ಸುದೀಪ್ ಸರ್ ಇಲ್ಲದೆ ಇದ್ದಾಗ ನಿಮ್ಗೆ ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ.
ಅಲ್ಲ, ಇನ್ ಕೇಸ್ ಚೇಂಜ್ ಆದ್ರೆ ನಿಮ್ಮ ಅನಿಸಿಕೆ ಅಂತ.
ನಾನು ಆಂಕರಿಂಗ್ ಮಾಡೋದಿತ್ತು ಅಂತಂದ್ರೆ ನಾನು ಖಂಡಿತವಾಗ್ಲೂ ಆನ್ಸರ್ ಮಾಡ್ತಾ ಇದ್ದೆ.
ಅಲ್ಲ, ಇನ್ ಕೇಸ್ ಚೇಂಜ್ ಆದ್ರೆ ನಿಮ್ಮ ಅನಿಸಿಕೆ ಅಂತ.
ಅಂದರೆ ಸುದೀಪ್ ಸರ್ ಬಿಟ್ಟು ಬೇರೆ ಯಾರಾದರೂ ಆಗ್ತಾರೆ ಅಂದರೆ ನಿಮ್ಮ ಒಪಿನಿಯನ್ ಏನು ಅಂತ?
ಸರ್, ಸುದೀಪ್ ಸರು ಹತ್ತು ವರ್ಷದಿಂದ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡ್ ಬಂದಿದ್ದಾರೆ. ನಾವು ಅವ್ರನ್ನ ಅವರಾಗೇನೆ ಅಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀವಿ ಅಷ್ಟೇ.
Thank you.
Thank you.
Thank you, thank you.
Thank you, thank you, thank you.
You so much. Thank you, thanks a lot. And please ಎಲ್ಲರೂ, this is my personal request, ಬಹಳಷ್ಟು ಸಲ ಪ್ರತಿಯೊಂದು ವಿಚಾರದಲ್ಲೂ ಸಪೋರ್ಟ್ ಮಾಡಿದ್ದೀರಾ. Please share the trailer and ನಿಮಗೇನು ಅನಿಸಿದೆಯೋ ಅದನ್ನು ದಯವಿಟ್ಟು ಶೇರ್ ಮಾಡಿ. Thank you so much.